ವೆಂಕಟನಾಥನ ವಿವಾಹ ಬಂದ ದರಿದ್ರತೆಯ ರಹಸ್ಯ. ಹೀಗೆ ಕೆಲವು ವರ್ಷಗಳು ಕಳೆಯುತ್ತಿರಲು ವಿದ್ಯಾಭ್ಯಾಸ ಮುಗಿಸಿದ ಯುವಕನಾದ ವೆಂಕಟನಾಥನಿಗೆ ಸಮಾನವಾದ ಉನ್ನತ ಕುಲದ ಕಾಶ್ಯಪ ಗೋತ್ರದ ಸರಸ್ವತಿ ಎಂಬ ಕನ್ಯೆಯನ್ನು ತಂದುಕೊಂಡು ಅಣ್ಣ ಗುರುರಾಜಾಚಾರ್ಯರು ವಿವಾಹ ನಡೆಸಿದರು. ಅಣ್ಣನಾದ ಗುರುರಾಜಾಚಾರ್ಯನಿಗೆ ತಾವು ದಂಪತಿಗಳು ಭಾರವಾಗಲು ಇಚ್ಛಿಸದೆ ತಾವು ಗುರುಗಳ ದರ್ಶನ ಮಾಡಿ ಬರುವುದಾಗಿ ತಿಳಿಸಿ ಆ ನೆಪದಿಂದ ಕೆಲಕಾಲ ಅಯಾಚಿತ ವೃತ್ತಿಯಿಂದಲೇ ವೆಂಕಟನಾಥ ದಂಪತಿಗಳು ಕಳೆಯುತ್ತಿದ್ದರು. ದೇವಾಂಶ ಸಂಭೂತರಾದ ಸುಂದರ ದಂಪತಿಗಳ ದಾಂಪತ್ಯ ಜೀವನವು ಎಂತಹವರಿಗೂ ಆದರ್ಶಪ್ರಾಯವಾಗಿತ್ತು. ವಿಧಿವಿಹಿತಂ ಸರ್ವಮನುತಿಷ್ಠಂತಿ ದೇವಾಃ ಅರ್ಧಮೇವ ಮುನಯಃ ದಶಾಂಶತೋ ಮನುಷ್ಯಾಃ ಎಂಬ ಸ್ಮೃತಿಯಂತೆ ದೇವಾಂಶ ಸಂಭೂತರೂ ಭೂಮಿಯಲ್ಲಿ ಹುಟ್ಟಿದಾಗ ವರ್ಣಾಶ್ರಮ ಧರ್ಮಗಳನ್ನು ಚಾಚೂ ತಪ್ಪದೆ ಆಚರಿಸುವರಂತೆ. ಅದರಂತೆ ವೆಂಕಟನಾಥನು ನಿತ್ಯ ಕರ್ಮಗಳನ್ನು ಅನುಷ್ಠಾನ ಮಾಡಲು ಭಾರ್ಯೆ ಸರಸ್ವತೀ ದೇವಿಯವರು ಸದಾ ಊರುಗೋಲಾಗಿ ಸಹಕರಿಸುತ್ತಿದ್ದರು. ಅವರು ಯಾರನ್ನೂ ಹೊಟ್ಟೆಗಾಗಿ ಏನೂ ಕೇಳುವಂತಿಲ್ಲ. ನಿಷ್ಕಿಂಚನರಾದ ವೆಂಕಟಭಟ್ಟರ ಮನೆಯಲ್ಲಿ ಒಂದು ದಿನ ಉಣ್ಣಲು ಇದ್ದರೆ ಇನ್ನೊಂದು ದಿನ ಇರದಿದ್ದರೂ ಊಟ ಮಾಡಿದವರಂತೆ ವೈಷ್ಣವ ಚಿಹ್ನೆಗಳಾದ ಅಕ್ಷತೆ ಅಂಗಾರಗಳನ್ನು ಧರಿಸಿ ಸದಾ ಹಸನ್ಮುಖದಿಂದ ಇರುತ್ತಿದ್ದರು. ಇದಲ್ಲವೇ ದೇವತಾ ಮನುಷ್ಯರ ಲಕ್ಷಣ. ಇದನ್ನು ತಿಳಿದವರು ಇವರನ್ನು ದರಿದ್ರರು ಅಂತ ಹೇಳುತ್ತಿದ್ದರು. ಇದಾವುದರ ಗೊಡವೆ ಇಲ್ಲದೆ ಇವರ ಚಿತ್ತ ಮಾತ್ರ ಸದಾ ಶ್ರೀಹರಿಯನ್ನು ನೆನೆಯುವುದರಲ್ಲೇ ತಲ್ಲೀನವಾಗಿರುತ್ತಿತ್ತು. ಆದ್ದರಿಂದ ಇದು ಸಾಮಾನ್ಯರಿಗೆ ಸಾಧ್ಯವಾಗದ ಶ್ರೀಮಂತವಾದ ಸಾಧನಾ ಜೀವಿಯ ಲಕ್ಷಣ. ಶ್ರೀಹರಿಯ ಅನುಗ್ರಹದಿಂದ ಶ್ರೀ ವೆಂಕಟ ಭಟ್ಟರಿಗೆ ಹೆಂಡತಿಯಾದ ಸರಸ್ವತಿಯಲ್ಲಿ ಪುತ್ರಪ್ರಾಪ್ತಿಯಾಯಿತು. ಮುದ್ದಾದ ಶಿಶುವಿಗೆ ಲಕ್ಷ್ಮೀನಾರಾಯಣನೆಂದು ನಾಮಕರಣ ಮಾಡಿದರು. ಒಂದು ದಿನ ಹಸಿದು ಕಂಗಾಲಾದ ಭಾರ್ಯಪುತ್ರರನ್ನು ನೋಡಿ ಅವರಿಗಾಗಿ ಪಕ್ಕದ ಊರಿನ ಸಾಹುಕಾರನ ಮನೆಯಲ್ಲಿ ಸಮಾರಂಭವಿದೆ, 2 ದಿನ ಭೋಜನ ಸಿಕ್ಕು ಸುಧಾರಿಸೀತು ಎಂದು ವೆಂಕಟಭಟ್ಟರು ಹೋದರು. ಇವರ ಛಿದ್ರ ವಸ್ತ್ರ, ಗಾಢ ಮೌನ, ಅನ್ಯಮನಸ್ಕತೆ ಇವುಗಳನ್ನು ನೋಡಿ ಇವರು ಸಾಮಾನ್ಯರೆಂದು ಬಗೆದ ಸಾಹುಕಾರನ ಪುರೋಹಿತ ಎಲ್ಲರಿಗೂ ಬೇಕಾಗುವಷ್ಟು ಗಂಧ ತೆಗೆಯುವಂತೆ ಅಪ್ಪಣೆ ಮಾಡಿದನು. ಇದು ಪರಮಾತ್ಮನ ಇಚ್ಛೆಯೆಂದು ಯಥಾವಿಧಿಯಾಗಿ ಗಂಧವನ್ನು ತೆಯ್ದರು. ಆ ಗಂಧವನ್ನು ಬಂದ ಬ್ರಾಹ್ಮಣರು ಮೈಗೆ ಲೇಪಿಸುತ್ತಿದ್ದಂತೆ ಮೈಯುರಿ ಉಂಟಾಗುತ್ತಿರಲು ಮನೆಯ ಯಜಮಾನನು ಪುರೋಹಿತರ ತಪ್ಪನ್ನು ತಿಳಿದು ವೆಂಕಟನಾಥರಿಗೆ ಶರಣಾಗಲು ವೆಂಕಟನಾಥರು ತಾವು ಗಂಧ ತೇಯುವಾಗ ವಾಡಿಕೆಯಂತೆ ವೇದಪಾರಾಯಣ ಮಾಡುತ್ತಿದ್ದುದಾಗಿ ತಿಳಿದು ಆಗ ಯಾದೃಚ್ಛಿಕವಾಗಿ ಅಗ್ನಿಸೂಕ್ತವೇ ಉಚ್ಚರಿಸಿದುದು ನೆನಪಾಯಿತು. ಇಷ್ಟು ಬ್ರಾಹ್ಮಣರಿಗೆ ತೊಂದರೆ ಆಯಿತಲ್ಲ ಎಂದು ನೊಂದು ಹಳಹಳಿಸುತ್ತಾ ವೆಂಕಟನಾಥರು ವರುಣದೇವರನ್ನು ಪ್ರಾರ್ಥಿಸಿದರು. ಆಗ ಗಂಧ ಹಚ್ಚಿಕೊಂಡವರಿಗೆಲ್ಲ ತಂಪಾಯಿತಂತೆ. ಇದನ್ನು ನೋಡಿ ಇವರು ಮಂತ್ರಸಿದ್ಧರೆಂದು ತಿಳಿದ ಸರ್ವರೂ ಗೌರವಾದರಗಳನ್ನು ಮಾಡಿದರು. ಹೀಗೆ ದೇಶಾವರಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳುವುದು ವೆಂಕಟನಾಥರಿಗೆ ಹಿಡಿಸಲಿಲ್ಲ. ಹೀಗಿರುತ್ತಿರಲು ಮನೆಯಲ್ಲಿರುವ ನಾಲ್ಕಾರು ಹರುಕು ಮುರುಕು ಪಾತ್ರೆಗಳನ್ನು ಕೂಡ ಕಳ್ಳರು ಕದ್ದುಕೊಂಡು ಹೋದರು. ಆಗ ವೆಂಕಟನಾಥರಿಗೆ ಇನ್ನೂ ನಿಶ್ಚಿಂತೆಯಾಯಿತು. ಇನ್ನು ತಡ ಮಾಡಬಾರದು, ಗುರುಗಳನ್ನು ಆಶ್ರಯಿಸಬೇಕೆಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿಗೆ ಆಗಮಿಸಿದಾಗ ಕುಂಭಕೋಣದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ಇವರನ್ನು ಸಂಸ್ಥಾನದ ಜೊತೆಯಲ್ಲಿರಲು ಸಂತೋಷವಾಗಿ ಅನುಮತಿಸಿದರು.
ಎಂಬಲ್ಲಿಗೆ 8ನೇ ಅಧ್ಯಾಯವು ಮುಗಿಯಿತು.